ಆಕಾಶವಾಣಿ. CET ಪರೀಕ್ಷೆ ಬರೆದ ಅಭ್ಯರ್ಥಿಗಳಿಗೆ ವಿಶೇಷ ಮಾಹಿತಿ. ಭಾಗವಹಿಸುತ್ತಾರೆ ಶಿವಮೊಗ್ಗದ PESನ ಆಡಳಿತ ವಿಭಾಗದ ಮುಖ್ಯ ಸಂಯೋಜಕರಾದ ಡಾಕ್ಟರ್ ನಾಗರಾಜ್ ಆರ್ ಅವರು. ಇವರೊಂದಿಗೆ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.
ಕೇಳುಗರೆ, ಈಗಾಗಲೇ PUCಯನ್ನು ಮುಗಿಸಿ CET ಪರೀಕ್ಷೆಯನ್ನು ಬರೆದಂಥ ಲಕ್ಷಾಂತರ ವಿದ್ಯಾರ್ಥಿಗಳು ಅವರ ಫಲಿತಾಂಶಕ್ಕಾಗಿ ಕಾಯ್ತಾ ಇದ್ದಾರೆ. CET ಪರೀಕ್ಷೆ ಬರೆದು ಫಲಿತಾಂಶಕ್ಕಾಗಿ ಕಾಯ್ತಾ ಇರತಕ್ಕಂತಹ ವಿದ್ಯಾರ್ಥಿಗಳಿಗೋಸ್ಕರನೇ ಇಂದು ಒಂದಿಷ್ಟು ವಿಶೇಷ ಮಾಹಿತಿಯನ್ನು ಕೊಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ CET ಅಂದರೆ KEA ಅತ್ಯಂತ ಉಪಯುಕ್ತವಾದಂಥ ಒಂದಿಷ್ಟು ಅಂಶಗಳನ್ನು ಜಾರಿಯಲ್ಲಿ ತಂದಿರೋದು ನಿಮ್ಗೆ ಗೊತ್ತಿರ್ಬೋದು. ಈ ರಿಸಲ್ಟ್ ಬಂದ ನಂತರದಲ್ಲಿ ಆಪ್ಷನಲ್ ಎಂಟ್ರಿಯನ್ನು ದಾಖಲಿಸುವುದಕ್ಕಿಂತ ಮುಂಚೆ ಆಯ್ಕೆ ಪ್ರಮುಖವಾದಂಥ ಒಂದು ಘಟ್ಟ ಆಗಿರುತ್ತೆ. ಅಂಥ ಸಂದರ್ಭದಲ್ಲಿ ಕಾಲೇಜಿನ ಸಂಪೂರ್ಣ ಮಾಹಿತಿ ಒಂದೇ ಪೋರ್ಟ್ನಲ್ಲಿ ದೊರೆಯುವಂತೆ ಮಾಡಲಾಗ್ತಾ ಇದೆ ಅಂತ KEA ಪೋರ್ಟಲ್ನ ಲಿಂಕ್ನಲ್ಲಿ ಇದು ಸಿಗುತ್ತೆ ಅನ್ನೋದನ್ನು ಈಗಾಗಲೇ ನಿಮಗೆ ತಿಳಿಸಲಾಗಿದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ವಿದ್ಯಾರ್ಥಿ ಸ್ನೇಹಿ ಕಾಲೇಜ್ ಪೋರ್ಟಲ್ಲು, ಮೊಬೈಲ್ ಆ್ಯಪ್ ಮತ್ತು ಚಾಟ್ ಬಾಟ್ ಹೊಸ ಉಪಕ್ರಮಗಳನ್ನು ಈಗಾಗಲೇ ಜಾರಿಗೆ ತಂದಿರೋದನ್ನು ನೀವು ಕೇಳಿರ್ಬೋದು. ಆದರೆ ಇಲ್ಲಿ ಬಹಳ ಒಂದು ಪ್ರಮುಖವಾದಂಥ ಅಂಶ ಇದೆ. CET ಪರೀಕ್ಷೆಯನ್ನು ತೆಗೆದುಕೊಂಡಂಥವರಿಗೆ CET online ಅರ್ಜಿ ಸಲ್ಲಿಸುವಿಕೆಯಲ್ಲಿ ಇದೀಗ ಒಂದಿಷ್ಟು ಬದಲಾವಣೆ ಆಗಿದೆ. ಈಗಾಗಲೇ ನೀವು CET ಅರ್ಜಿಯನ್ನು ಸಲ್ಲಿಸಿದ್ದೀರಿ. ಈ ಒಂದು ಪ್ರಕ್ರಿಯೆಯಲ್ಲಿ ಅರ್ಜಿ ಸಲ್ಲಿಸಿದ್ದೀರಾ ಇಲ್ವಾ ಅನ್ನೋದನ್ನು ತಿಳಿಸ್ಕೊಳ್ಳೋದಕ್ಕೋಸ್ಕರವಾಗಿಯೇ ಇಂದು ನಾವು ವಿಶೇಷ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ಶಿವಮೊಗ್ಗದ ಪ್ರೇರಣಾ ಎಜುಕೇಷನ್ ಸೊಸೈಟಿ ಅಂದರೆ PESನ ಮುಖ್ಯ ಸಂಯೋಜಕರು, ಆಡಳಿತ ವಿಭಾಗ, Prerana Education and Social Trust, Shivamogga, Doctor Nagaraj R ಅವರಿದ್ದಾರೆ. ಡಾಕ್ಟರ್ ನಾಗರಾಜ್ ಅವರೇ, ನಮಸ್ಕಾರ.
ನಮಸ್ಕಾರ ಸರ್. ನಮಸ್ತೆ.
ಈಗ CET ಪರೀಕ್ಷೆಯನ್ನು ಮುಗಿಸ್ಬಿಟ್ಟಿದ್ದಾರೆ.
Yes sir.
ಇನ್ನು ಕೆಲವೇ ದಿನದಲ್ಲಿ ಅರ್ಜಿಯನ್ನು ಹಾಕಬೇಕಾಗತ್ತೆ.
Yes sir.
ಯಾವ್ಯಾವ ಕಾಲೇಜನ್ನು ಸೇರ್ಕೋಬೇಕು ಅಂತ ವಿದ್ಯಾರ್ಥಿಗಳು ಕಾತರದಿಂದ ಕಾಯ್ತಾ ಇರ್ತಾರೆ.
ಹೌದು ಸರ್, ಹೌದು.
ಆದರೆ ಭಾಳಷ್ಟು ಜನರಿಗೆ ಅರ್ಜಿ ತುಂಬುವಾಗ ಮಾಡಿದಂಥ ಮಿಸ್ಟೇಕು ಅವರ ಜೀವನ ಪರ್ಯಂತ ಅನುಭವಿಸೋದನ್ನು ನೋಡ್ತಾನೆ ಇರ್ತೀವಿ.
ಹೌದು ಹೌದು.
ಅದಕ್ಕೇನೆ ಈ ಬಾರಿ ಏನಾದರೂ CET ಪರೀಕ್ಷೆ ಆನ್ಲೈನ್ ಅಪ್ಲಿಕೇಶನ್ ತುಂಬುವಾಗ ಬದಲಾವಣೆಗಳನ್ನು ಏನಾದರೂ ಮಾಡಿದಾರಾ?
ಹೌದು ಸರ್. ಹೌದು ಸರ್, 2025ರಲ್ಲಿ ಸುಮಾರು ಬದಲಾವಣೆಗಳನ್ನು ಮಾಡಿದ್ದಾರೆ. ಅದನ್ನೆಲ್ಲ ತಿಳಿಸ್ಕೊಡ್ಲಿಕ್ಕೆ ನನಗೆ ತುಂಬ ಸಂತೋಷ ಆಗುತ್ತೆ. ಆನ್ಲೈನ್ ಅರ್ಜಿ ಸಲ್ಲಿಸುವಿಕೆಯನ್ನು ಅಪ್ಲಿಕೇಶನ್ ಕಮ್ ವೆರಿಫಿಕೇಷನ್ ಮಾಡ್ಯೂಲ್ ಆಗಿ ಸಿದ್ಧಪಡಿಸಿದ್ದಾರೆ. ಅಭ್ಯರ್ಥಿಗಳು ದಾಖಲಿಸುವ ವಿವರಗಳನ್ನು, ಅಂದರೆ ಶಾಲೆಗಳ ವ್ಯಾಸಂಗ, ಕನ್ನಡ ಮಾಧ್ಯಮ, ಜಾತಿ, ಆದಾಯ ಮುಂತಾದ ವಿವರಗಳನ್ನು ಸ್ಯಾಟ್ಸ್ ಅಂತ ಹೇಳಿ ಒಂದು ಟ್ರ್ಯಾಕಿಂಗ್ ಸಿಸ್ಟಮ್ ಇದೆ, ಸ್ಟೂಡೆಂಟ್ ಅಚೀವ್ಮೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಂತ ಹೇಳಿ, ಕಂದಾಯ ಇಲಾಖೆ ವೆಬ್ ಸೇವೆಯ ಮುಖಾಂತರ ಆನ್ಲೈನ್ ಮೂಲಕವೇ ಪರಿಶೀಲಿಸಲಾಗುತ್ತದೆ.
ಸ್ಟೂಡೆಂಟ್ಸ್ ಅಚೀವ್ಮೆಂಟ್.
ಹಾಗಾಗಿ ಮೊದಲೆಲ್ಲ ಫಿಸಿಕಲ್ ವೆರಿಫಿಕೇಷನ್ ಮಾಡ್ತಾಯಿದ್ರು. ಆ ಫಿಸಿಕಲ್ ವೆರಿಫಿಕೇಷನ್ ಈ ವರ್ಷ ಇರೋದಿಲ್ಲ.
ಅಂದರೆ ಮೊದಲು ಅರ್ಜಿ ತುಂಬ್ತಾ ಇದ್ರು, ಒಂದು ಸೆಂಟರ್ಗಳಿಗೆ ಹೋಗಬೇಕಿತ್ತು, ಎಲ್ಲ ಡಾಕ್ಯುಮೆಂಟ್ಗಳನ್ನು ತಗೊಂಡು ಹೋದ ನಂತರದಲ್ಲಿ ವೆರಿಫಿಕೇಶನ್ ನಡೀತಾ ಇತ್ತು.
ಹೌದು ಹೌದು, ತಗೊಂಡು ಹೋಗಬೇಕಾಗಿತ್ತು. ಹೌದು, ಪ್ರತಿಯೊಂದನ್ನು ಕೂಡ ವೆರಿಫಿಕೇಷನ್ ಮಾಡಿ ಆಮೇಲೆ ವೆರಿಫಿಕೇಷನ್ ಸ್ಲಿಪ್ಪನ್ನು ಕೊಡೋರು.
ಆದರೆ ಈ ಸರಿಯಿಂದ ಆ ವೆರಿಫಿಕೇಷನ್ ಸ್ಲಿಪ್ಪನ್ನು ಆನ್ಲೈನ್ ಅವರೇ ಡೌನ್ಲೋಡ್ ಮಾಡಬೇಕಾಗಿ ಬಂದಿದೆ. ಅದು ಏನೇ ಮಾಡಿಸೋದಿದ್ರೂ ಕೂಡ ಕಾಲೇಜಿನಲ್ಲೇ ಮಾಡಿಸ್ಬೇಕಾಗಿದೆ. ಅದನ್ನೆಲ್ಲ ಮುಂದೆ ತಿಳಿಸ್ಕೊಡ್ತೀನಿ ಸರ್.
ಈಗ ಹಾಗಿದ್ರೆ ಹೊಸತು ಮತ್ತು ಇನ್ನೊಂದಿಷ್ಟು ಏನೇನಿದೆ ಅನ್ನೋದನ್ನು ಹೇಳ್ಬೋದು ಡಾಕ್ಟರ್ ನಾಗರಾಜ್.
ಸರ್. ಕರ್ನಾಟಕ ರಾಜ್ಯದಲ್ಲಿ PUC, CBSE ಮತ್ತು ICSE ಕಾಲೇಜುಗಳಲ್ಲಿ ಒಂದು ಲಾಗಿನ್ನ, ಆ ಕಾಲೇಜುಗಳಿಗೆ ಒಂದು ಲಾಗಿನ್ನ ಕೊಡ್ತಾರೆ.
ಹ್ಞೂ ಹ್ಞೂ
ಅಭ್ಯರ್ಥಿಗಳು CET 2025 online ಮೂಲಕ ಅರ್ಜಿ ಸಲ್ಲಿಸಿ, ಈಗ ಆಲ್ರೆಡಿ ಸಲ್ಲಿಸಿ ಆಗಿದೆ, ಶುಲ್ಕ ಪಾವತಿಸಿ ಅದನ್ನೆಲ್ಲ ಆದಮೇಲೆ ಕ್ಲೈಮ್ ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡಲು ಅವಕಾಶ ನೀಡಲಾಗುವುದು.
ಹ್ಞೂ ಹ್ಞೂ
ಅಭ್ಯರ್ಥಿಗಳು ಅರ್ಜಿಯ ಪ್ರತಿಯೊಂದು ಕ್ಲೈಮ್ ಸರ್ಟಿಫಿಕೇಟ್ನಲ್ಲಿರುವ ಸೂಚನೆಗೆ ಅನುಗುಣವಾಗಿ ತಾವು ವ್ಯಾಸಂಗ ಮಾಡುತ್ತಿರುವ ಯಾವ್ಯಾವ ಕಾಲೇಜಿನಲ್ಲಿ ಅವರು PUC ಓದ್ತಾ ಇದ್ದಾರೋ ಆ PUC ಕಾಲೇಜಿನಲ್ಲೇನೆ, ಇಲ್ಲಿ ಓದ್ತಿರೋ ಕಾಲೇಜಿನಲ್ಲೇನೆ ಎಲ್ಲ ಪ್ರಮಾಣ ಪತ್ರಗಳನ್ನು ಸಲ್ಲಿಸಬೇಕು.
ಹ್ಞೂ ಹ್ಞೂ ಹ್ಞೂ
ದಾಖಲೆಗಳನ್ನು ಅಪ್ಲೋಡ್ ಮಾಡುವ ಅಗತ್ಯ ಇಲ್ಲ. ಯಾವ ದಾಖಲೆಗಳನ್ನು ಮೊದಲೆಲ್ಲ ಹೋಗಿ ಒಂದು ಯಾವುದೋ ಆನ್ಲೈನ್ ಸೆಂಟ್ರಿಗೆ ಹೋಗಿ ಅಲ್ಲಿ ಅಪ್ಲೋಡ್ ಮಾಡಬೇಕಾಗಿತ್ತು, ಸುಮಾರು ತಪ್ಪುಗಳಾಗ್ತಾ ಇತ್ತು.
ಹೌದು,
ಹಾಗಾಗಿ ಈಗ ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಕಾಲೇಜಿನ ಪ್ರಾಂಶುಪಾಲರಿಗೆ ಮತ್ತು ಅವರು ಅಧಿಕಾರ ಯಾರಿಗಾದರೂ ಒಬ್ಬರು ಸ್ಟಾಫಿಗೆ ಹೇಳಿದರೆ ಆ ಸ್ಟಾಫ್ ಹೋಗಿ ಆ ಪ್ರಮಾಣ ಪತ್ರಗಳನ್ನೆಲ್ಲ ಪರಿಶೀಲಿಸಿ ಪೋರ್ಟಲ್ ಮುಖಾಂತರ KEAಗೆ ಅಭ್ಯರ್ಥಿಯ ವಿವರಗಳನ್ನು ಅಪ್ಲೋಡ್ ಮಾಡುತ್ತಾರೆ.
ಅಂದರೆ ಕಾಲೇಜ್ನವರೇ ಮಾಡ್ತಾರೆ ಇನ್ನು.
ಕಾಲೇಜಿನವರೇ ಮಾಡ್ತಾರೆ, ವಿದ್ಯಾರ್ಥಿಗಳು, ಪೇರೆಂಟ್ಸ್ ಅದಕ್ಕೋಸ್ಕರನೇ ಕಾಲೇಜಿನಲ್ಲಿ ಕೊಟ್ಟರಾಯಿತು.
ಇನ್ನು ವಿದ್ಯಾರ್ಥಿಗಳು ಕಾಲೇಜ್ನವರಿಗೆ ಕೊಟ್ಟರಾಯ್ತು. ಹಾಂ
ಒರಿಜಿನಲ್ ಡಾಕ್ಯುಮೆಂಟ್ಸ್ನೆಲ್ಲ ಅವ್ರಿಗೆ ಕೊಟ್ಟು ಒಂದು ಸೆಟ್ಟನ್ನು ಸರ್ಟಿಫೈಡ್ ಕಾಪೀಸ್ನ ಅವ್ರಿಗೆ ಕೊಟ್ಟರೆ ಅವರೇ ಕಾಲೇಜಿನವರೇ ಎಲ್ಲ ಮಾಡ್ತಾರೆ.
ಹ್ಞೂ
ಹಾಗಾಗಿ ನಂತರ ವೆರಿಫಿಕೇಷನ್ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡಿಕೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ.
ಒಂದು ಡಾಕ್ಟರ್ ನಾಗರಾಜ್ ಅವರು, ಇಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ವೆರಿಫಿಕೇಷನ್ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡ್ಕೋಬೇಕು ಅಂತ ಹೇಳಿಬಿಟ್ರಿ.
ಮೋಸ್ಟ್ ಇಂಪಾರ್ಟೆಂಟ್. ಹೌದು ಸರ್, ಹೌದು
ಈಗ ಕ್ಲೇಮ್ ಸರ್ಟಿಫಿಕೇಟ್ನಲ್ಲಿ ಕೆಲವೊಮ್ಮೆ ಏನಾಗ್ಬಿಡುತ್ತೆ ಅಂತಂದರೆ, ಸಕ್ಸಸ್ಫುಲ್ ವೆರಿಫೈಡ್ ಅಂತ ಬಂದಾಗ ಸಮಸ್ಯೆ ಇಲ್ಲ, ಒಂದೊಮ್ಮೆ ಸಕ್ಸಸ್ಫುಲ್.
ಹೌದು ಸರ್. ಹಾಂ, ಇಲ್ಲ, ಏನು ಮಾಡಬೇಕು ಅಂತ ಹೇಳಿದರೆ, ಆಗ ಕ್ಲೈಮ್ ಸರ್ಟಿಫಿಕೇಟ್ನಲ್ಲಿ ಸಕ್ಸಸ್ಫುಲಿ ವೆರಿಫೈಡ್ ಅಂತ ನಮೂದಿಸಿದ್ದರೆ ಅಂತಹ ವಿದ್ಯಾರ್ಥಿಗಳು ದಾಖಲೆ ಪರಿಶೀಲನೆಗೆ ಯಾವುದೇ ಕಾಲೇಜಿಗೆ, ಕಚೇರಿಗೆ ಎಲ್ಲಿಗೂ ಹೋಗಬೇಕಾಗಿಲ್ಲ.
ಹಾಂ ಹ್ಞೂ
ಅಂದರೆ ಅವ್ರದ್ದೆಲ್ಲ ಸಕ್ಸಸ್ಫುಲಿ ವೆರಿಫೈಡ್, ಅವ್ರದ್ದು SSLC marks card ಇರ್ಬೋದು, ಕ್ಯಾಸ್ಟ್ ಇರ್ಬೋದು, ಇನ್ಕಮ್ ಇರ್ಬೋದು, ಪ್ರತಿಯೊಂದು ಸರ್ಟಿಫಿಕೇಟು ಕೂಡ it is successfully verified.
ಹೌದು. ಹಾಂ ಹ್ಞೂ
Claimed verified, claimed not verified or not verified, ಈ ಥರ ಮೂರು ಏನಾದ್ರು ಅವರ ವೆರಿಫಿಕೇಷನ್ ಸ್ಲಿಪ್ಪಲ್ಲಿ ಬಂದಿದ್ದರೆ, ಅವರ ಕ್ಲೈಮ್ ಸರ್ಟಿಫಿಕೇಟ್ನಲ್ಲಿ ಬಂದಿದ್ದರೆ ಏನು ಮಾಡಬೇಕು ಅಂತ ಹೇಳಿದರೆ, ಎರಡನೇ PUC ತರಗತಿಯನ್ನು ವ್ಯಾಸಂಗ ಮಾಡುತ್ತಿರುವ ಆಯಾ ಕಾಲೇಜಿಗೆ ಭರ್ತಿ ಮಾಡಿದ ಅರ್ಜಿಯನ್ನು ಕ್ಲೈಮ್ಸ್ ಮಾಡಿರುವ ಎಲ್ಲ ಮೂಲ ದಾಖಲೆಗಳನ್ನು ಪ್ರಾಂಶುಪಾಲರಿಗೆ ತೋರಿಸಿ ಒಂದು ಸೆಟ್ ಜೆರಾಕ್ಸ್ ಪ್ರತಿಯನ್ನು ಕ್ಲೈಮ್ ಸರ್ಟಿಫಿಕೇಟ್ನೊಂದಿಗೆ ಸಲ್ಲಿಸುವುದು ಕಡ್ಡಾಯ ಆಗಿರುತ್ತೆ.
ಹ್ಞೂ
ಅದನ್ನು ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ಜೆರಾಕ್ಸ್ ಕಾಪಿ ಜೊತೆ ವೆರಿಫೈ ಮಾಡಿಕೊಂಡು ಅದರ ಬೇಸಿಸ್ ಮೇಲೆ ಕಾಲೇಜಿನವರೇ ಮತ್ತೆ ಅಪ್ಲೋಡ್ ಮಾಡ್ತಾರೆ.
ಅಂದರೆ ಇಲ್ಲಿ ಏನಾಗುತ್ತೆ ಅಂತಂದರೆ, ಈಗ ಒಂದನೇ ಪರೀಕ್ಷೆ ಮುಗಿದಿದೆ, ಎರಡನೇ ಪರೀಕ್ಷೆ ಮುಗಿದಿರುತ್ತೆ, ಅವರು ಯಾವ ಅಂಕಪಟ್ಟಿ ತಮಗೆ ಬೇಕು ಅನ್ನೋದನ್ನು ಸ್ಪಷ್ಟವಾಗಿ ಹೇಳಬೇಕು.
ಹಾಂ, ಹೌದು ಸರ್, ಹೌದು ಹೌದು. ಎರಡನೇ ಪರೀಕ್ಷೆ ಮತ್ತು ಮೂರನೇ ಪರೀಕ್ಷೆ ಮಾಡೋ ತನಕನೂ ಕೂಡ ಅವಕಾಶ ಇರುತ್ತೆ.
ಹ್ಞೂ
ಹಾಗಾಗಿ ಸ್ವಲ್ಪ ಈ ಕೌನ್ಸಿಲಿಂಗ್ ಅದೆಲ್ಲ ಸ್ವಲ್ಪ ದಿನಾಂಕ ಲೇಟ್ ಮಾಡಬಹುದು. ಬಟ್ ಈಗ ಕ್ಲೈಮ್ ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಹೇಳಿದರೆ ಅವರು ಬೇರೆ ಯಾವುದೋ ವೆರಿಫಿಕೇಷನ್ ಸೆಂಟ್ರಿಗೋ ಅಥವಾ KEAಗೋ ಅಥವಾ ರೀಜನಲ್ ಅವು ಎಲ್ಲಿಗೂ ಹೋಗೋದು ಬೇಕಾಗಿಲ್ಲ. ಅವರು ಎಲ್ಲಿ ಓದ್ತಿರ್ತಾರೋ ಆ ಕಾಲೇಜಿಗೆ ಹೋಗಿ ಅವರ ಮೂಲ ದಾಖಲಾತಿಗಳನ್ನೆಲ್ಲ ತೋರಿಸ್ಬಿಟ್ರೆ ಅವರೇ ಅದನ್ನು ವೆರಿಫೈ ಮಾಡಿ ಕಾಲೇಜ್ನವರೇ ಅಪ್ಲೋಡ್ ಮಾಡ್ತಾರೆ. ತಪ್ಪುಗಳಾಗೋ ಸಂಖ್ಯೆ ಕಡಿಮೆ.
ಕ್ಲೇಮ್ ಸರ್ಟಿಫಿಕೇಟ್ ಅಂತಂದ್ರೆ ಕ್ಲೇಮ್ಗಳಲ್ಲಿ ವಿವಿಧ ರೀತಿಯ ಕ್ಲೇಮ್ಗಳಿವೆ.
ಅದೇ ಹೌದೌದು.
ಅಪ್ಲೋಡ್ ಮಾಡಬೇಕಿದ್ರೇನೆ ಕನ್ನಡ ಮಾಧ್ಯಮ ಇರ್ಬೋದು, ಅಲ್ಪಸಂಖ್ಯಾತ ಇರ್ಬೋದು, SC ST ಇರ್ಬೋದು, ಈ ಎಲ್ಲವನ್ನ ಕ್ಲೇಮ್ ಮಾಡ್ತಾನೆ.
ಹೌದೌದು. ಹೌದೌದೌದು. ಅದೇ, ಹೌದೌದು. ಇದನ್ನೆಲ್ಲ ಕ್ಲೈಮ್, ಅದೇನು ಕ್ಲೈಮ್ ಮಾಡ್ತಾರೋ ಆ ಕ್ಲೈಮ್ ಮಾಡಿದ್ದಕ್ಕೆಲ್ಲ ಮೂಲ ದಾಖಲಾತಿಯನ್ನು ತೋರಿಸ್ಬೇಕು.
ಹೌದು.
ಆ ಮೂಲ ದಾಖಲಾತಿಯನ್ನು ಕಾಲೇಜ್ನವರು ವೆರಿಫೈ ಮಾಡಿ ಅದನ್ನು ಅಪ್ಲೋಡ್ ಮಾಡಿದರೆ, ಅದನ್ನು ಅನುಮೋದನೆ ಮಾಡಿ ಅದನ್ನು ಅಪ್ಲೋಡ್ ಮಾಡಿದರೆ ಆ ಡೇಟಾ KEAಗೆ ಹೋಗುತ್ತೆ. ಹಾಗಾಗಿ ಸ್ಟೂಡೆಂಟ್ಸ್ಗೆ ಮತ್ತು ಅವರ ಪೇರೆಂಟ್ಸ್ಗೆ ಸಮಯವನ್ನು ವ್ಯರ್ಥ ಮಾಡೋದನ್ನು ಕಡಿಮೆ ಮಾಡೋದಕ್ಕೋಸ್ಕರ, ತಪ್ಪುಗಳು ಆಗದಂಗೆ ನೋಡ್ಕೊಳ್ಳೋದಕ್ಕೋಸ್ಕರ ಈ ವ್ಯವಸ್ಥೆಯನ್ನು ನಮ್ಮ KEAದವರು ಈ ಸರಿ ತಗೊಂಡು ಬಂದಿದ್ದಾರೆ ಸರ್.
ಅಂದರೆ ಕರ್ನಾಟಕದಲ್ಲಿ 10 ವರ್ಷ ಕನ್ನಡ ಮಾಧ್ಯಮದಲ್ಲಿ ಓದಿದ್ರೆ ಅವರಿಗೆ ಕ್ಲೇಮಿಗೆ ಅವಕಾಶ ಇದೆ.
Yes sir.
10 ವರ್ಷ ಗ್ರಾಮೀಣ ಪ್ರದೇಶದಲ್ಲಿ ಓದಿದ್ದಿದ್ರೆ ಅದಕ್ಕೆ ಅವಕಾಶ ಇದೆ.
ಹೌದು. ಹೌದೌದು.
ಹಾಗೆಯೇ 10 ವರ್ಷ ಓದಿ ಭಾಷಾ ಅಲ್ಪಸಂಖ್ಯಾತ ಮೀಸಲಾತಿ ಅಥವಾ 10 ವರ್ಷ ಓದಿ ಧಾರ್ಮಿಕ ಅಲ್ಪಸಂಖ್ಯಾತರ ಮೀಸಲಾತಿ ಇದ್ದರೆ ಅದಕ್ಕೂ ಕ್ಲೇಮ್ಗೆ ಅವಕಾಶ ಇದೆ.
ಹೌದು ಸರ್. ಕರೆಕ್ಟ್.
ಇನ್ನು ಕೆಲವೊಂದು ವಿಶೇಷ ಕೆಟಗರಿ ಅಂತ ಬರುತ್ತಲ್ಲ ನಾಗರಾಜ್ ಅವರೇ, ಅದು ಯಾವುದದು?
Correct sir. Correct sir. 10 ವರ್ಷ ಕನ್ನಡ ಮಾಧ್ಯಮದಲ್ಲಿ ಓದಿ, 10 ವರ್ಷ ಗ್ರಾಮೀಣ ಪ್ರದೇಶದಲ್ಲಿ ಓದಿ, 10 ವರ್ಷ ಭಾಷಾ ಅಲ್ಪಸಂಖ್ಯಾತ ಮೀಸಲಾತಿ ಏನಾರು ತಗೋಬೇಕು ಅಂತ ಹೇಳಿದರೆ ಅಲ್ಲಿ ಓದಿ, ಅದನ್ನೆಲ್ಲ ಕ್ಲೈಮ್ ಸರ್ಟಿಫಿಕೇಟ್ನಲ್ಲಿ ಅದನ್ನು ನೋಡಬೇಕು ಅಂತ ಹೇಳಿದರೆ, ಕ್ಲೈಮ್ ಮಾಡಬೇಕು ಅಂತ ಹೇಳಿದರೆ ಅದರದ್ದು ಮೂಲ ದಾಖಲಾತಿ ಒಂದಿದ್ದೇ ಇರುತ್ತೆ, ಅದನ್ನು ತಗೊಂಡೋಗಬೇಕು.
ಹಾಂ ಹಾಂ ಹೌದು. ಹ್ಞೂ
ಪ್ಲಸ್ ವಿಶೇಷ ಕ್ಯಾಟಗರಿ ಅಂತ ಹೇಳಿದರೆ ಆ ಕೋಟಾದ ಅಡಿಯಲ್ಲಿ NCC, ಕ್ರೀಡೆ, ಸೈನಿಕ, ಮಾಜಿ ಸೈನಿಕ, CAPF, ಮಾಜಿ CAPF, scouts and guides, Anglo Indians ಕೋಟಾದ ಅಡಿಯಲ್ಲಿ, ಇವೆಲ್ಲ ಸ್ಪೆಷಲ್ ಕೋಟಾಗಾರ ಕ್ಯಾಟಗರಿ ಅಂತ ಕರೀತಾರೆ.
ಹ್ಞೂ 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 ಹ್ಞೂ
ಈ ಅಡಿಯಲ್ಲಿ ಮೀಸಲಾತಿ ಬಯಸುವವರು ಯಾರೇ ಇದ್ರೂ ಕೂಡ ಇದಕ್ಕೆ ಸಂಬಂಧಪಟ್ಟ ಮೂಲ ದಾಖಲೆಯನ್ನು KEAನಲ್ಲಿ ಖುದ್ದಾಗಿ ಸಲ್ಲಿಸಲು ಪ್ರತ್ಯೇಕವಾಗಿ CET ಪರೀಕ್ಷೆ ಅಥವಾ ರಿಸಲ್ಟ್ ಬಂದ ನಂತರ ದಿನಾಂಕ ಕೊಡ್ತಾರೆ.
ಮೂಲ ದಾಖಲೆಯನ್ನು ಕೊಡಬೇಕು. ಅದಕ್ಕೆ ಸ್ಪೆಷಲ್ ಕೆಟಗರಿಗೆ ಮಾತ್ರ KEA ಅವಕಾಶ.
ಇಷ್ಟಕ್ಕೆ ಮಾತ್ರ, ಸ್ಪೆಷಲ್ ಕ್ಯಾಟಗರಿಗೆ ಮಾತ್ರ KEAದಲ್ಲಿ ದಿನಾಂಕ ಕೊಡ್ತಾರೆ. ಆ ದಿನಾಂಕಗಳಲ್ಲಿ ಇದನ್ನು ತಗೊಂಡೋಗಿ ತೋರಿಸ್ಬೇಕು. ಯಾಕಂದರೆ ಇದನ್ನು ವೆರಿಫೈ ಮಾಡಲಿಕ್ಕೆ
ಆದರೆ ಈಗ ಮೊದಲು ಹೇಳಿದಂಥದ್ದಕ್ಕೆ ಕಾಲೇಜ್ನಲ್ಲಿ ಕೊಡಬೇಕು.
ಕಾಲೇಜ್ನಲ್ಲೇ ವೆರಿಫೈ ಮಾಡ್ತಾರೆ.
ಹಾಂ,
ಇದಕ್ಕೆ ಮಾತ್ರ KEAನಲ್ಲಿ ದಿನಾಂಕ ಕೊಡ್ತಾರೆ. ಆಗ ಇದನ್ನು ಯಾಕಂದರೆ ಈ ಸಂಖ್ಯೆ ಕಡಿಮೆ ಇರುತ್ತೆ, ಹಂಗಾಗಿ ಹೆಡ್ ಆಫೀಸಲ್ಲೇ ಇದನ್ನು ಮೋಸ್ಟ್ಲಿ ವೆರಿಫೈ ಮಾಡ್ಬೋದು ಅಂತೇಳಿ ಕಾಣುತ್ತೆ ಸರ್.
ಹೌದು. ಈಗ ಕನ್ನಡ ಮಾಧ್ಯಮ ಅಂತ ಅಂದ್ಬಿಟ್ರಿ, ಕನ್ನಡ ಮಾಧ್ಯಮದ ಕ್ಲೇಮ್ ಹೇಗೆ ಅದು?
ಹೌದು ಸರ್. 1ನೇ ತರಗತಿಯಿಂದ 10ನೇ ತರಗತಿಯವರೆಗೆ 10 ವರ್ಷ ಪೂರ್ಣಾವಧಿ ಶೈಕ್ಷಣಿಕ ವರ್ಷಗಳ ಕಾಲ ಕರ್ನಾಟಕದಲ್ಲಿ ಅಥವಾ ಕರ್ನಾಟಕ ರಾಜ್ಯದ ಹೊರಗಡೆ ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿರುವ ಅಭ್ಯರ್ಥಿಗಳು. ಕರ್ನಾಟಕದಲ್ಲೇ ಓದಿರಬೇಕು ಅಂತ ಇಲ್ಲ, ಕನ್ನಡ ಮೀಡಿಯಮ್ಮಲ್ಲಿ ತಮಿಳುನಾಡಲ್ಲಿ ಓದಿದ್ರು ಕೂಡ ಕನ್ನಡ ಮೀಡಿಯಂ ಅಂತ ಹೇಳಿ ಅವರಿಗೆ 10 ವರ್ಷದ ಕ್ಲೈಮ್ ಸರ್ಟಿಫಿಕೇಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ.
ಆದರೆ ಅದಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು.
ಎಸ್ ಸರ್, BEO ಅಂತ ನಾವೇನು ಕರಿತೀವಿ, ಬ್ಲಾಕ್ ಎಜುಕೇಷನ್ ಆಫೀಸರ್ ಅಥವಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಂತ ಹೇಳಿ, ಅವರ ಹತ್ರ ಒಂದು ಮೇಲು ಸಹಿ, ಮಾಡಿಸ್ಕೊಂಡು ಆ ಸರ್ಟಿಫಿಕೇಟ್ ತಗೊಂಡು ಹೋಗಬೇಕು.
ಹಾಂ ಹ್ಞೂ
ಬರೀ ಪ್ರಿನ್ಸಿಪಾಲು ಅಥವಾ ಸ್ಕೂಲ್ ಹೆಡ್ ಮಾಸ್ಟರ್ ಕೊಟ್ಟರೆ ಆಗಲ್ಲ. BEO ಇಂದ ಒಂದು ಸಿಗ್ನೇಚರ್ ಆಗಿರಬೇಕು ಆ ಸರ್ಟಿಫಿಕೇಟ್ ಮೇಲೆ.
ಇನ್ನು
ಯಾಕಂದ್ರೆ ಅವರಿಗೆ ಗೊತ್ತಿರುತ್ತೆ ಅವರು ಯಾವ ಸ್ಕೂಲು ಎಲ್ಲಿ ಬರುತ್ತೆ ಏನು ಅಂತ ಹೇಳಿ ಅವ್ರಿಗೆ ಗೊತ್ತಿರುತ್ತೆ.
ಯಾವ ಸ್ಕೂಲ್, ಯಾವ ಕನ್ನಡ ಮೀಡಿಯಂ ಇರುತ್ತೆ. ಇನ್ನು ಗ್ರಾಮೀಣ ಪ್ರದೇಶಕ್ಕೆ ಬಂದ್ರೆ?
ಗ್ರಾಮೀಣ ಪ್ರದೇಶಕ್ಕೆ ಬಂದರೆ ಬೃಹತ್ ನಗರ, ಸಣ್ಣ ನಗರ ಮತ್ತು ಪರಿವರ್ತನೆಯ ಹಂತದಲ್ಲಿರುವ ಪ್ರದೇಶಗಳನ್ನು ಹೊರತುಪಡಿಸಿ ಇನ್ಯಾವುದೇ ಏರಿಯಾ ಆಗಿದ್ದನ್ನು ಕೂಡ 10 ವರ್ಷ ಅಲ್ಲಿ ಓದಿದರೆ ಅವರಿಗೆ ರೂರಲ್ ಸರ್ಟಿಫಿಕೇಟ್ ಸಿಗುತ್ತೆ, ಗ್ರಾಮೀಣ ಸರ್ಟಿಫಿಕೇಟ್. ಅದಕ್ಕೂ ಕೂಡ ಒಂದಷ್ಟು ರಿಸರ್ವೇಷನ್ ಅಂತ ಇರುತ್ತೆ. ಆ ರಿಸರ್ವೇಷನ್ನಲ್ಲಿ ಕ್ಲೈಮ್ ಮಾಡ್ಕೋಬೇಕು ಅಂತ ಹೇಳಿದರೆ ಈ ಸರ್ಟಿಫಿಕೇಟನ್ನು ಕಾಲೇಜಿಗೆ ತೋರಿಸಿದರೆ ಅವರು ಅದನ್ನು ಅನುಮೋದನೆ ಮಾಡಿ ಅಪ್ಲೋಡ್ ಮಾಡ್ತಾರೆ. ಆ ಅಪ್ಲೋಡ್ ಮಾಡಿದ್ದು ವೆರಿಫಿಕೇಷನ್ ಸ್ಲಿಪ್ಪಲ್ಲಿ ಗೊತ್ತಾಗುತ್ತೆ.
ಇನ್ನೊಂದಿದೆ ನಮ್ಮ ಕರ್ನಾಟಕದಲ್ಲಿ ವಿಶೇಷವಾದಂತಹ ಕೋಟ.
ಹೌದು ಸರ್.
ಹೈದರಾಬಾದ್ ಕರ್ನಾಟಕ ಪ್ರದೇಶದ್ದು.
ಹೌದು ಸರ್.
ಇದು ಯಾವುದು ಡಾಕ್ಟರ್ ನಾಗರಾಜ್ ಅವರೇ?
ಹೈದರಾಬಾದ್ ಕರ್ನಾಟಕ ಅನುಚ್ಛೇದ 371J, section 371J ಅಂತೇಳಿ ಅದು ಪಾಪ್ಯುಲರ್ ಆಗಿದೆ ಸರ್. ಈಗ ಎಜುಕೇಷನ್ನಲ್ಲಿ, ಎಂಪ್ಲಾಯ್ಮೆಂಟಲ್ಲಿ ಈ ಪ್ರದೇಶದಿಂದ ಬಂದಂಥವರಿಗೆ ಮೀಸಲಾತಿ ಇದೆ. ಅದನ್ನು ಏನಾದ್ರು ಅವರು ಕೋರ್ತಾ ಇದ್ದಾರೆ, ಕ್ಲೈಮ್ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಸಂಬಂಧಪಟ್ಟ ಉಪವಿಭಾಗಾಧಿಕಾರಿ, ಅಸಿಸ್ಟೆಂಟ್ ಕಮಿಷನರ್ ಅವರು RD ಸಂಖ್ಯೆ ಇರುವ ಅನುಬಂಧ ಎ, ಅರ್ಹತಾ ಪ್ರಮಾಣ ಪತ್ರ ಅನುಬಂಧ ಎ, ಫಾರ್ಮ್ಯಾಟ್ ಎ ಅಂತ ಏನು ನಾವು ಕರಿತೀವಿ, ನಿಯಮ 3/3ರಲ್ಲಿ ನೀಡಿರುವ ಪ್ರಮಾಣ ಪತ್ರವನ್ನು ಹೊಂದಿರಬೇಕು. ಅದನ್ನು ಮತ್ತೆ ಕಾಲೇಜಿಗೆ ತೋರಿಸ್ಬೇಕು. ಈ 371J ಸೆಕ್ಷನ್ನಲ್ಲಿ ಅವರು ಕ್ಲೈಮ್ ಮಾಡ್ತಾ ಇದ್ದರೆ ಬೇರೆ ಯಾವುದೇ ತಗೊಂಬಂದ್ರೂ ಕೂಡ ಅದನ್ನು ಪರಿಗಣಿಸಲ್ಲ.
ಇದು ಆಯ್ತು. ಆಮೇಲೆ NCC ಮತ್ತು ಕ್ರೀಡಾಕೂಟದ ಅರ್ಹತೆಗೆ ಅವರು ಮೂಲ ದಾಖಲೆಯನ್ನು ಕೊಡಬೇಕು ಅಂತ ಹೇಳಿದ್ರಿ.
ಹೌದು.
ಆದ್ರೆ at the time of counselling.
ಅದೇ ಅವರು ದಿನಾಂಕ ಕೊಡ್ತಾರೆ, KEAದವರು ದಿನಾಂಕ ಕೊಡ್ತಾರೆ. ಆ ದಿನಾಂಕದಲ್ಲಿ ಎಲ್ಲಿ ಹೋಗಿ ವೆರಿಫಿಕೇಶನ್ ಮಾಡಿಸ್ಕೋಬೇಕು ಅಂತ ಹೇಳ್ತಾರೋ ಅಲ್ಲಿಗೆ ಹೋಗಿ ಅದನ್ನು ವೆರಿಫಿಕೇಶನ್ ಮಾಡಿಸ್ಕೋಬೇಕಾಗತ್ತೆ ಸರ್.
ಆದ್ರೆ ಇನ್ನೊಂದು ಕೋಟ ಇದೆ ಇಲ್ಲಿ.
Yes sir.
ಏನು ಅಂತಂದ್ರೆ ಸೂಪರ್ ಕೋಟ ಅಂತ ಅಂದ್ರೆ ಸಂಖ್ಯಾಧಿಕ ಸೀಟುಗಳು ಅಂತ ನೀವೇನ್ ಹೇಳ್ತೀರಲ್ಲ.
ಹೌದು ಸರ್. Correct sir, correct.
ಇದು ಏನಿದು?
ಸೂಪರ್ ನ್ಯೂಮರರಿ ಕೋಟಾ ಅಂತೇಳಿ, SNQ ಅಂತೇಳಿ ಪಾಪ್ಯುಲರ್ ಆಗಿ ಅದನ್ನು ಕರೀತಾ ಇದ್ದೀವಿ ಸರ್. ಅದನ್ನು AICTE, All India Council for Technical Education plus ಎಲ್ಲ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ಗಳು ಕೂಡ ಅದನ್ನು ಅಪ್ರೂವ್ ಮಾಡಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಒಂದು ಕಾಲೇಜ್ನಲ್ಲಿ 60 ಸೀಟ್ ಇದ್ದರೆ ಅದರಲ್ಲಿ 5%, ಅದು 3 ಸೀಟು, 3 ಸೀಟು, 63 ಸೀಟನ್ನು ಅಡ್ಮಿಷನ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಈ ಕಡೆ ಅದು ಫ್ರೀ ಸೀಟ್ಸ್ ಬೇಸಿಕಲಿ. ಅಂದರೆ ಚೆನ್ನಾಗಿ ಓದಿರೋರಿಗೆ, ರ್ಯಾಂಕ್ ಚೆನ್ನಾಗಿರೋರಿಗೆ, ಬಡ ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಈ ಸೂಪರ್ ನ್ಯೂಮರರಿ ಕೋಟಾನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದು ಎಲ್ಲ ಸರ್ಕಾರಿ ವಿಶ್ವವಿದ್ಯಾಲಯ, ಅನುದಾನಿತ, ಖಾಸಗಿ ಎಲ್ಲ ಕಾಲೇಜಿಗೂ ಅಪ್ಲೈ ಆಗುತ್ತೆ. ಇದು ಬರೀ ಗೌರ್ಮೆಂಟಿಗೆ ಮಾತ್ರ ಅಪ್ಲೈ ಆಗುತ್ತೆ ಅಂತ ಏನಿಲ್ಲ. ನಮ್ಮ ಕಾಲೇಜಿಗೂ, ಪ್ರೈವೇಟ್ ಕಾಲೇಜಿಗೂ ಕೂಡ ಅಪ್ಲೈ ಆಗುತ್ತೆ. ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ AICTEಯು ನಿಗದಿಪಡಿಸಬಹುದಾದ ಪ್ರತಿ ಕೋರ್ಸ್ಗಳ ಒಟ್ಟು ಪ್ರವೇಶ ಮಿತಿಯ ಮೇಲೆ 5% ಸಂಖ್ಯಾಧಿಕ ಸೀಟುಗಳನ್ನು ಸೂಪರ್ ನ್ಯೂಮರರಿ ಕೋಟಾ SNQ ಬೋಧನಾ ಶುಲ್ಕವಿಲ್ಲದೆ ಪ್ರತಿಭಾನ್ವಿತ ಬಡ ವಿದ್ಯಾರ್ಥಿಗಳ ಪೋಷಕರ ಆದಾಯದ ಮೇಲೆ ಇದನ್ನು ಡಿಸೈಡ್ ಮಾಡೋದು ಸರ್. ಇದರದ್ದು ಫೀಸ್ ಅವ್ರು ಕೊಡಬೇಕಾಗಿರೋದು KEAನಲ್ಲಿ ಅಂತ ಹೇಳಿದರೆ ಬರೀ 750 ರೂಪಾಯಿ ಮಾತ್ರ.
750 ರೂಪಾಯಿ ಮಾತ್ರ KEAದಲ್ಲಿ ಕೊಟ್ಟರೆ ಸಾಕು, ಈ ಸೀಟನ್ನು ಅಲಾಟ್ ಮಾಡಿಸ್ಕೋಬೋದು.
ಇದು ಬಹಳಷ್ಟು ಜನರಿಗೆ ಗೊತ್ತಿಲ್ಲದೆ ಇರುವಂತಹ ವಿಷಯ ಡಾಕ್ಟರ್ ನಾಗರಾಜ್ ಅವರೇ.
ಕರೆಕ್ಟ್ ಸರ್, ಅದಕ್ಕೆ ಅದನ್ನು ನಾನು ಒತ್ತಿ ಹೇಳ್ತಾ ಇದ್ದೀನಿ. SC ST students income 10 ಲಕ್ಷದ ಒಳಗಿದ್ರೆ, ಕ್ಯಾಟಗರಿ 1 ಕರ್ನಾಟಕದಲ್ಲಿ ಅದು 2.5 ಲಕ್ಷದ ಒಳಗಿದ್ರೆ ಈ ಸೀಟನ್ನು ಕ್ಲೈಮ್ ಮಾಡ್ಬೋದು. ಅವರಿಬ್ಬರು ಕ್ಲೈಮ್ ಮಾಡಲಿಲ್ಲ ಅಂತ ಹೇಳಿದರೆ ಇದನ್ನು GM ಸ್ಟೂಡೆಂಟ್ಸ್ಗೂ ಕೂಡ ಕೊಡ್ತಾರೆ ಸರ್.
ಇನ್ನು ಇದಿಷ್ಟು ಕೂಡ ಕೋಟಾಗಳ ವ್ಯವಹಾರ ಆಯಿತು.
Yes sir.
ಯಾವ್ಯಾವ ಸರ್ಟಿಫಿಕೇಟ್ಗಳನ್ನು ಮತ್ತು ಈ ಸಾರಿ ಬದಲಾದಂತಹ ಪರಿಸ್ಥಿತಿಯಲ್ಲಿ ಕಾಲೇಜಿನ ಮುಖಾಂತರನೇ ಸಲ್ಲಿಸಬೇಕಾದಂತಹ ವಿವರಗಳನ್ನು ಹೇಳಿದ್ರಿ.
Yes sir, yes sir. Yes sir, yes sir. ಅದು yes sir.
ಇನ್ನು ನಾವು ನೇರವಾಗಿ ಕೋರ್ಸ್ಗಳಿಗೆ ಬರೋದಿದ್ರೆ, Engineering ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆಯೇ ಒಂದಿಷ್ಟು ವಿದ್ಯಾರ್ಹತೆ ಅಂತ ಇದೆ.
Yes sir. Yes sir. ಹೌದು ಸರ್, ಹೌದು ಹೌದು.
ಯಾರ್ಯಾರು ಏನೇನು ತಗೊಂಡ್ರೆ ಅವರು ಎಂಜಿನಿಯರಿಂಗನ್ನು ಮಾಡಬಹುದು?
Correct sir, correct. ಕರ್ನಾಟಕದ ಎರಡನೇ PUC ಅಥವಾ CBSE, ICSE ನಡೆಸುವ 12ನೇ ತರಗತಿ ತತ್ಸಮಾನ ಪರೀಕ್ಷೆಯಲ್ಲಿ ಅಥವಾ ಯಾವುದೇ ಸ್ಟೇಟ್ ಬೋರ್ಡ್ ಆಗಿರ್ಬೋದು, ಭೌತಶಾಸ್ತ್ರ, ಗಣಿತಶಾಸ್ತ್ರ, ಅದರ ಜೊತೆಗೆ ರಸಾಯನಶಾಸ್ತ್ರ, ಬಯೋಟೆಕ್ನಾಲಜಿ, ಜೀವಶಾಸ್ತ್ರ, ಎಲೆಕ್ಟ್ರಾನಿಕ್ಸ್, ಕಂಪ್ಯೂಟರ್ ಸೈನ್ಸ್ 2+1.
ಹಾಂ ಹ್ಞೂ
ಭೌತಶಾಸ್ತ್ರ, ಗಣಿತ ಕಂಪಲ್ಸರಿ, ರಸಾಯನಶಾಸ್ತ್ರ, ಬಯೋಟೆಕ್ನಾಲಜಿ, ಜೀವಶಾಸ್ತ್ರ, ಎಲೆಕ್ಟ್ರಾನಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸ್ ಇಷ್ಟರಲ್ಲಿ ಒಂದು, ಈ ಮೂರು ತಗೊಂಡಿರಲೇಬೇಕು.
ಹ್ಞೂ
ಒಂದು ಐಚ್ಛಿಕ ವಿಷಯವನ್ನಾಗಿ ಅಥವಾ ಇಂಗ್ಲೀಷನ್ನು ಒಂದು ಭಾಷಾ ವಿಷಯವನ್ನಾಗಿ ತಗೊಂಡಿರಬೇಕು. ಮತ್ತು minimum percentage of marks English ಮತ್ತು ಈ ಕೋರ್ಸ್ಗಳನ್ನೆಲ್ಲ ಸೇರಿಸ್ಕೊಂಡು 45% ಇರಲೇಬೇಕು ಸರ್.
ಕನಿಷ್ಠ.
ಕನಿಷ್ಠ 45% ಇದ್ದರೆ ಮಾತ್ರ ಅವರಿಗೆ ಅರ್ಹತೆ ಸಿಗುತ್ತೆ.
ಈಗ ಒಂದು
44 ಇದ್ರೂ ಕೂಡ ಅರ್ಹತೆ ಸಿಗಲ್ಲ.
ಡಾಕ್ಟರ್ ನಾಗರಾಜ್ ಅವರೇ, ಇಲ್ಲಿ ನಮ್ಮ ಕೇಳೋರಿಗೆ ಹೇಳ್ಬೋಣ.
ಎಸ್ ಹಾಂ,
ಭಾಳಷ್ಟು ಜನ ವಿದ್ಯಾರ್ಥಿಗಳು ಏನು ಮಾಡಿಬಿಟ್ಟಿರ್ತಾರೆ ಅಂತಂದರೆ, ಫಿಸಿಕ್ಸ್ ತಗೋತಾರೆ, ಆ ನಂತರದಲ್ಲಿ ಬಯೋಟೆಕ್ನಾಲಜಿ ಇಲ್ಲ ಬಯಾಲಜಿ ಇಲ್ಲ ಎಲೆಕ್ಟ್ರಾನಿಕ್ಸ್, ಕಂಪ್ಯೂಟರ್ ಸೈನ್ಸು, ಈ ಎರಡು ಸಬ್ಜೆಕ್ಟ್ಗಳನ್ನು ಆಯ್ಕೆ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಎಸ್ ಸರ್, ಹೌದು ಸರ್. ಹಾಂ, ಭೌತಶಾಸ್ತ್ರ ಮತ್ತು ಗಣಿತಶಾಸ್ತ್ರ ಎರಡೂ ಬೇಕೇ ಬೇಕು, ಆ ಎರಡು ಕಂಪಲ್ಸರಿ.
ಆ ಎರಡನ್ನ ಇಟ್ಟು
ಯಾಕೆಂದರೆ ಇಂಜಿನಿಯರಿಂಗ್ ಹೋದವರಿಗೆ mathematics is most important and physics is
ಅದಕ್ಕೇನೆ ಈ ಎರಡು ಇಲ್ಲದೆ ಇದ್ದವರು ಎಂಜಿನಿಯರಿಂಗಿಗೆ ಅಪ್ಲಿಕೇಶನನ್ನು ಹಾಕೋದಕ್ಕೆ ಬರೋದಿಲ್ಲ.
ಅವಕಾಶ ಬರೋದಿಲ್ಲ ಬರೋದಿಲ್ಲ ಬರೋದಿಲ್ಲ.
ಹಾಂ,
Because all the branches in engineering are based on mathematics and therefore physics and mathematics are compulsory paper. Any one paper in ರಸಾಯನಶಾಸ್ತ್ರ, ಬಯೋಟೆಕ್ನಾಲಜಿ, ಜೀವಶಾಸ್ತ್ರ, ಎಲೆಕ್ಟ್ರಾನಿಕ್ಸ್, ಕಂಪ್ಯೂಟರ್ ಸೈನ್ಸು ಈ ಕೋರ್ಸ್ಗಳಲ್ಲಿ ಯಾವ್ದಾದ್ರು ಒಂದು ತೊಗೊಂಡಿದ್ರು ಸಾಕು, ಅವರಿಗೆ ಎಲಿಜಿಬಿಲಿಟಿ ಬರುತ್ತೆ. ಮಿನಿಮಮ್ 45% ತಕ್ಕೊಂಡಿರಬೇಕು.
ಹೌದು. ಡಾಕ್ಟರ್ ನಾಗರಾಜ್ ಅವರ, ನಮ್ಮ ಕೇಳುಗರಿಗೆ ಇಲ್ಲಿ ಒಂದನ್ನು ಹೇಳ್ಬೋಣ. ಈಗಾಗಲೇ SSLC ಪರೀಕ್ಷೆಯ ಫಲಿತಾಂಶ ಬಂದಿದೆ, PUCಗೆ ದಾಖಲಾತಿಗಳನ್ನು ಮಾಡ್ಕೋತಾ ಇದ್ದಾರೆ. ಎಂಜಿನಿಯರಿಂಗನ್ನೇ ಮಾಡಬೇಕು ಅನ್ನೋಂತಹ ವಿದ್ಯಾರ್ಥಿಗಳಿದ್ದರೆ PUC ಸೈನ್ಸನ್ನು ಈಗ ತಗೊಳ್ಳೋವಾಗ ಅವರು ಕಂಪಲ್ಸರಿಯಾಗಿ ಫಿಸಿಕ್ಸ್ ಆ್ಯಂಡ್ ಮ್ಯಾಥಮೆಟಿಕ್ಸ್ ಎರಡು ಸಬ್ಜೆಕ್ಟನ್ನು ಆಯ್ಕೆ ಮಾಡಿಕೊಳ್ಳೇಬೇಕು. ಹಾಗಾದಾಗ ಮಾತ್ರ ಅವರು ಮುಂದಿನ ದಿನಗಳಲ್ಲಿ ಎಂಜಿನಿಯರಿಂಗ್ ಕೋರ್ಸ್ಗಳನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆಯೇ ಬಯಾಲಜಿಯನ್ನು ತೆಗೆದುಕೊಳ್ಳದೆ ಇದ್ದರೆ ಅವರಿಗೆ ಮೆಡಿಕಲ್ಗೆ ಹೋಗೋದಕ್ಕೆ ಸಾಧ್ಯನೇ ಆಗೋದಿಲ್ಲ ಅನ್ನೋದನ್ನು ಕೂಡ ಇಲ್ಲಿಯೇ ತಿಳಿಸ್ಬೋಣ ಡಾಕ್ಟರ್ ನಾಗರಾಜ್ ಅವರೇ.
ಇದುವರೆಗೆ ತಾವು ಜನರಲ್ ಕ್ಯಾಟಗರಿಯವರಿಗೆ 45% ಕಂಪಲ್ಸರಿ ಅಂತ ಹೇಳ್ತಿದ್ರಿ.
ಸರ್, ಹೌದು.
ಈಗ ಸಪೋಸ್ SC ST ಇರ್ತಾರೆ, ಇಲ್ಲ ಬ್ಯಾಕ್ವರ್ಡ್ ಕ್ಲಾಸ್ನವರು ಇರ್ತಾರೆ ಅಂತಂದಾಗ ಅವರಿಗೂ 45% ಕಂಪಲ್ಸರಿನಾ?
ಇಲ್ಲ, ಅವರಿಗೆ 40%. ಅಲ್ಲಿ ನಮ್ಮ ಕರ್ನಾಟಕದಲ್ಲೂ ಕೂಡ ಕೆಲವು ಗ್ರೂಪ್ಗಳಿದೆ, ಅದನ್ನು ಸ್ವಲ್ಪ ಹೇಳ್ಬಿಡ್ತೀನಿ.
ಹಾಂ ಹ್ಞೂ
ಪರಿಶಿಷ್ಟ ಜಾತಿ SC ST ಮತ್ತು ಇತರೆ ಹಿಂದುಳಿದ ವರ್ಗಗಳಾದ ಪ್ರವರ್ಗ A category 1, 2A, 2B, 3A, 3B ಈ ಗುಂಪಿಗೆ ಸೇರಿದಂಥ ವಿದ್ಯಾರ್ಥಿಗಳ ಪರ್ಸೆಂಟೇಜು 40% ಆರು ಮಿನಿಮಮ್ ಇರಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಅಗೇನ್ ಮೇಲೆ ಹೇಳಿದ ಕಂಡೀಷನ್ ಇಲ್ಲಿಗೂ ಕೂಡ ಅಪ್ಲೈ ಆಗುತ್ತೆ ಸರ್.
ಹ್ಞೂ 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 ಹ್ಞೂ
ಗಣಿತ ಮತ್ತು ಭೌತಶಾಸ್ತ್ರ ಕಂಪಲ್ಸರಿ, ಒಂದು ಪೇಪರು ರಸಾಯನಶಾಸ್ತ್ರ, ಬಯೋಟೆಕ್ನಾಲಜಿ, ಜೀವಶಾಸ್ತ್ರ ಮತ್ತು ಎಲೆಕ್ಟ್ರಾನಿಕ್ಸ್ನಲ್ಲಿ ಯಾವ್ದಾರು, ಕಂಪ್ಯೂಟರ್ ಸೈನ್ಸಲ್ಲಿ ಯಾವ್ದಾದ್ರು ಒಂದು ಪೇಪರು, ಈ ಮೂರು ಪೇಪರ್ ಓದಿರಲೇಬೇಕು.
ಕಂಪಲ್ಸರಿ. ಹ್ಞೂ ಹ್ಞೂ ಈಗ ನಾವು PUCಯಲ್ಲಿ 40 ಮತ್ತು 45 ಅಂಕ ಮಿನಿಮಮ್ ಅಂತ ಅಂದ್ಬಿಟ್ರಿ.
ಹೌದು ಸರ್, ಹೌದು.
ಆದರೆ PUC ಅಂಕದ ಆಧಾರದ ಮೇಲೆ ಇಂಜಿನಿಯರಿಂಗ್ ಸೀಟ್ ಅಲಾಟ್ ಆಗೋದಿಲ್ವಲ್ಲ?
ಇಲ್ಲ, ಕರೆಕ್ಟ್. ಇದು it is only eligibility.
ಹಾಂ ಹಾಂ
ಇಷ್ಟು ಬಂದಿದ್ದರೆ ಅವರಿಗೆ CET rank ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಪಾಸಾದವ್ರಿಗೆಲ್ಲರಿಗೂ, 35% ಬಂದವರಿಗೆಲ್ಲರಿಗೂ ಕೂಡ ಅವಕಾಶ ಇರೋದಿಲ್ಲ.
ಹ್ಞೂ
ಇಂಜಿನಿಯರಿಂಗ್ ಕೋರ್ಸ್ ಏನು ಮಾಡ್ತಾರೆ ಅಂತ ಹೇಳಿದರೆ, ಸಾಮಾನ್ಯ ಪ್ರವೇಶ ಪರೀಕ್ಷೆ ಮತ್ತು ಅರ್ಹತಾ ಪರೀಕ್ಷೆ PCM ವಿಷಯಗಳಲ್ಲಿ ಪಡೆದಿರುವ ಒಟ್ಟು ಅಂಕಗಳನ್ನು ಸಮಾನವಾಗಿ ಗಣನೆಗೆ ತೆಗೆದುಕೊಂಡು CETದು 50%, PCMದು 50%, ಈ ಎರಡನ್ನೂ ಈಕ್ವಲ್ ಆಗಿ ತಗೊಂಡು ಇಂಜಿನಿಯರಿಂಗ್ ರ್ಯಾಂಕನ್ನು ಡಿಸೈಡ್ ಮಾಡ್ತಾರೆ ಸರ್.
ಹ್ಞೂ ಹ್ಞೂ
ಇಂಜಿನಿಯರಿಂಗ್ ರ್ಯಾಂಕ್ is decided
ಹಾಂ, ಅಂದರೆ ನಮ್ಮ ಹುಡುಗರಿಗೆ ಹೇಳ್ಬೋಣ, PUCಯಲ್ಲಿ ಅವನು ರ್ಯಾಂಕೇ ಬಂದಿರಬಹುದು, CETಯಲ್ಲಿ ಕಡಿಮೆ ತಗೊಂಡ ಅಂತಂದರೆ ಅವನಿಗೆ ಇಂಜಿನಿಯರಿಂಗ್ ರ್ಯಾಂಕ್ನಲ್ಲಿ ವ್ಯತ್ಯಾಸ ಆಗುತ್ತೆ.
ರ್ಯಾಂಕೇ ಬಂದಿರ್ಬೋದು, ಅವರಿಗೆ ಕಡಿಮೆ ಆಗುತ್ತೆ
ಇಲ್ಲ CETಯಲ್ಲಿ 100ಕ್ಕೆ 100 ತಗೋತಾನೆ, ಇಲ್ಲಿ ಒಂದು 50% PUCಯಲ್ಲಿ ಮಾಡ್ದ ಅಂತಂದರೆ ಅಲ್ಲಿಯೂ ಕೂಡ CET ರ್ಯಾಂಕ್ನಲ್ಲಿ ವ್ಯತ್ಯಾಸ ಆಗಬಹುದು.
ತೆಗೆದು ಕಡಿಮೆ ಆಗುತ್ತೆ. ಹೌದು ಸರ್, ಹೌದು ಹೌದು, ನಿಜ ನಿಜ ನಿಜ.
ಇದನ್ನು ನಮ್ಮ ಕೇಳುಗರು ಅರ್ಥ ಮಾಡ್ಕೋಬೇಕು. ಎರಡು ಈಕ್ವಲ್ ಪ್ರಪೋರ್ಷನೇಟ್ ಆಗಿರಬೇಕೇ ಹೊರತುನು
ಹೌದೌದು. ಇಲ್ಲಿ ಚೆನ್ನಾಗಿ ಮಾಡಿದ್ದವರು ಅಲ್ಲೂ ಚೆನ್ನಾಗಿ ಮಾಡಬೇಕು.
ಹಾಂ ಒಳ್ಳೆ ರ್ಯಾಂಕ್ ಬರುತ್ತೆ.
ಆಗಿದ್ದಾಗ ಮಾತ್ರ ಒಳ್ಳೆ ರ್ಯಾಂಕ್ ಬರುತ್ತೆ. ಇಲ್ಲಿ ಚೆನ್ನಾಗಿ ಮಾಡಿಲ್ಲ ಅಂತ ಹೇಳಿದರೆ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಇದೆ. ಅಲ್ಲಿ ಚೆನ್ನಾಗಿ ಮಾಡಿ, CETನಲ್ಲಿ ಚೆನ್ನಾಗಿ ಮಾಡಿ. ಈ ಎರಡು ಎಕ್ಸಾಮ್ ಆಗಿರೋದ್ರಿಂದ ಈಗ ಏನು ಮಾಡೋಕ್ಕಾಗಲ್ಲ. They will have to just wait for results.
ಹೌದು, ಮುಂದೆ ಹೌದು.
But rank is decided based on equal weightage.
ಅಂದರೆ ಕೆಲವೊಬ್ಬರಿಗೆ ಅಂದ್ಕೊಂಡ್ಬಿಡುವೆ, PUC rank ಬಂದ್ಬಿಟ್ಟು CET ರ್ಯಾಂಕ್ನಲ್ಲಿ 2000 ಬಂತು ಅಂತಂದರೆ ಇಲ್ಲಿ CETಯಲ್ಲಿ ಕಡಿಮೆ ತಗೊಂಡಿರೋದು ಕಾರಣ ಆಗಿರುತ್ತೆ.
ನಿಜ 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 ನಿಜ.
ಹಾಂ,
ಒಂದೊಂದು ಸರಿ ಎಷ್ಟೋ ಜನ 90% PUCನಲ್ಲಿ ತಕ್ಕೊಂಡಿರ್ತಾರೆ, ಬಟ್ CET rank 20,000 ಬಂದಿರುತ್ತೆ, ಅಲ್ಲಿ 90% ಬಂದಿರುತ್ತೆ, ಒಬ್ಬೊಂದೊಂದು ಸರಿ 500 600 ಬಂದಿರುತ್ತೆ.
ಹೌದು ಹೌದು
ಎರಡೂ ಥರ ನಾವು ನೋಡಿದ್ದೇವೆ.
ಹೌದು ಹೌದು ಹೌದು. PCM ಅಲ್ಲಿ 100ಗೆ 100 ತಗೊಂಡು CET ರ್ಯಾಂಕ್ನಲ್ಲಿ 500 ಸಾವಿರಕ್ಕೆ ಹೋಗಿರೋರನ್ನ ತುಂಬ ಜನರನ್ನು ನೋಡಿದ್ದೀವಿ ನಾವು.
ಹಾಗಾಗಿ ತಗೊಂಡಿರ್ತಾರೆ. ಹಾಂ, ಹೌದೌದು ಹೌದೌದು. ಅಲ್ಲ, 1500 ಅಂತ ಹೇಳಿದರೆ it's a good rank sir, it's a very good rank.
ಹಾಂ
20,000ಕ್ಕೆ ಹೋಗಿರೋರ್ನು ನೋಡಿದ್ದೀವಿ, ಅದೇ 100 200 300 ರ್ಯಾಂಕ್ ಬಂದಿರೋರ್ನು ನೋಡಿದ್ದೀವಿ.
ಹ್ಞೂ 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 ಅದೇ PUCಯಲ್ಲಿ 90 ಮಾಡ್ದಂಥ ಅವರು ಕೂಡ CET ಚೆನ್ನಾಗಿ ಮಾಡಿಬಿಟ್ಟು ವಿತಿನ್ 1000 ರ್ಯಾಂಕ್ ಬಂದಿದ್ದು ಇದೆ.
ಎರಡೂ ಥರ ಇದೆ. ಹಾಗಾಗಿ CET ಬಂದ್ರೂ ಏನೂ ಆಶ್ಚರ್ಯ ಇಲ್ಲ, ಸಾಧ್ಯತೆ ಇದೆ, ಸಾಧ್ಯತೆ ಇದೆ.
ಹೌದು, ಹಾಂ,
ಅದೇ ನೀಟ್ ಎಕ್ಸಾಮಿನೇಷನಲ್ಲಿ ಈ ಥರ ಮಾಡೋದಿಲ್ಲ.
ನೀಟಲ್ಲಿ ಒಂದೇ ಒಂದು, ಓನ್ಲಿ ನೀಟ್.
ನೀಟಿನಲ್ಲಿ it is only eligibility, PUC is only eligibility.
ಹೌದು ಹೌದು.
So ನೀಟಲ್ಲಿ ಏನು ಪರ್ಸೆಂಟೇಜ್ ಆಫ್ ಮಾರ್ಕ್ಸ್ ತೆಗೆದಿರ್ತಾರೋ ಅದು ಅದರ ಬೇಸಿಸ್ ಮೇಲೆ.
ಹಾಗೆಯೇ JEE ಕೂಡ ಈ ಪ್ರಶ್ನೆ ಬರೋದೇ ಇಲ್ಲ.
ಅದು ಹೌದು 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 ಹೌದು. ಆ ಎರಡರಲ್ಲೂ ಕೂಡ it is purely based on entrance examination.
JEE ಕೂಡ only. ಹೌದು.
Yes sir,
ಇನ್ನು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಆವಾಗ ನಾವು ಕೋಟಾ ಬಗ್ಗೆ ಮಾತಾಡ್ತಿದ್ವಿ.
ನಿಜ ಸರ್, ನಿಜ
ಎಷ್ಟು ಸೀಟನ್ನು ಇಟ್ಟಿರ್ತಾರೆ ಡಾಕ್ಟರ್ ನಾಗರಾಜ್ ಅವರೇ?
ಸರ್. ಇದು ಬೃಹತ್ ನಗರ ಮತ್ತು ನಾನು ಹೇಳಿದ್ನಲ್ಲ ಹಿಂದೆ, ಸಣ್ಣ ನಗರ ಮತ್ತು ಪರಿವರ್ತನೆಯ ಹಂತದಲ್ಲಿರುವ ಪ್ರದೇಶಗಳನ್ನು ಹೊರತುಪಡಿಸಿ ಕರ್ನಾಟಕ ರಾಜ್ಯದಲ್ಲಿನ ಇತರೆ ಪ್ರದೇಶಗಳಲ್ಲಿ ಇರುವ ಶಿಕ್ಷಣ ಸಂಸ್ಥೆಗಳಲ್ಲಿ 1ನೇ ತರಗತಿಯಿಂದ 10ನೇ ತರಗತಿವರೆಗೆ 10 ಪೂರ್ಣಾವಧಿ ಶೈಕ್ಷಣಿಕ ವರ್ಷಗಳವರೆಗೆ ವ್ಯಾಸಂಗ ಮಾಡಿರುವ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಆದೇಶದ ಪ್ರಕಾರ 1/2/2002ರಲ್ಲಿ ಒಂದು ಆದೇಶ ಮಾಡಿದ್ದಾರೆ. ಆ ಆದೇಶದ ಪ್ರಕಾರ 15%ರಷ್ಟು ಸರ್ಕಾರಿ ಸೀಟುಗಳನ್ನು ಸಮಾನಾಂತರವಾಗಿ ಮೀಸಲಿರಿಸಲಾಗಿದೆ.
ಅಂದರೆ ಒಂದು 100 ಸೀಟ್ ಇದ್ದರೆ ಒಂದು 15 ಸೀಟು.
15%. 100 ಸೀಟ್ ಇದ್ದರೆ 15 ಸೀಟು ಆ ಗ್ರಾಮೀಣ ಪ್ರದೇಶದ ಜನರಿಗೋಸ್ಕರ, ಅಂದರೆ ಈ ಏರಿಯಾದಲ್ಲಿ ಓದ್ದವರಿಗೆ ಆ ಸರ್ಟಿಫಿಕೇಟ್ ಇದ್ದು ಅದನ್ನು ಕ್ಲೈಮ್ ಮಾಡಿರಬೇಕು.
ಹೌದು.
ಕ್ಲೈಮ್ ಮಾಡಿರಲಿಲ್ಲ, ಗ್ರಾಮೀಣ ಪ್ರದೇಶದಲ್ಲಿ ಇರ್ತಾರೆ, ಕ್ಲೈಮ್ ಮಾಡಿರಲ್ಲ. ಹಾಗಾಗಿ ಕ್ಲೈಮ್ ಮಾಡಲಿಲ್ಲ ಅಂತ ಹೇಳಿದರೆ ಬರೋದಿಲ್ಲ, ಕ್ಲೈಮ್ ಮಾಡಿದರೆ ಡೆಫಿನೆಟ್ಲಿ they are eligible.
ಅದೇ ರೀತಿಯಲ್ಲಿ ಕನ್ನಡ ಮಾಧ್ಯಮಕ್ಕೂ ಇರಬೇಕು.
ಕನ್ನಡ ಮಾಧ್ಯಮಕ್ಕೂ ಕೂಡ ಅಷ್ಟೇ, ಅದಕ್ಕೂ ಸರ್ಕಾರಿ ಆದೇಶ ಇದೆ 2000ದಲ್ಲಿ. ಆ ಆದೇಶದ ಪ್ರಕಾರ ಅವರು ಕ್ಲೈಮ್ ಮಾಡಿದ್ದು ಆ ಸರ್ಟಿಫಿಕೇಟ್ ತಗೊಂಡಿದ್ರೆ ಅವ್ರಿಗೂ ಕೂಡ 5ರಷ್ಟು ಸೀಟನ್ನು ಮೀಸಲಿರಿಸಿದ್ದಾರೆ.
ಹಾಗೆಯೇ ನಾವು ಮೊದಲೇ ಮಾತಾಡಿದಾಗ ಹೈದರಾಬಾದ್ ಕರ್ನಾಟಕದವರಿಗೂ ಕೂಡ ಈಗ
ಅವ್ರಿಗೂ ಕೂಡ ಮತ್ತೆ ಗೌರ್ಮೆಂಟ್ ಆರ್ಡರ್ ಇದೆ. 2013ರಲ್ಲಿ ಒಂದು ಗೌರ್ಮೆಂಟ್ ಆರ್ಡರ್ ಮಾಡಿದ್ದಾರೆ. ಆರ್ಡರ್ ಪ್ರಕಾರ ಒಂದು ಕ್ಲೈಮ್ ಸರ್ಟಿಫಿಕೇಟ್ ತಗೋಬೇಕು ಆ ಪ್ರದೇಶದಲ್ಲಿ ಓದ್ದಂಥ ವಿದ್ಯಾರ್ಥಿಗಳು. ಅದಕ್ಕೂ ಕೂಡ 8% ಸೀಟನ್ನು ಮೀಸಲಿಟ್ಟಿದ್ದಾರೆ ಸರ್.
ಈಗ ಇದೆಲ್ಲವೂ ಕೂಡ ಒಂದು ಕ್ವಾಲಿಫಿಕೇಷನ್ ಆಯಿತು.
ಒಂದು ಎಲಿಜಿಬಿಲಿಟಿ. Yes sir,
ಆಮೇಲೆ ಯಾವ್ಯಾವ ಸರ್ಟಿಫಿಕೇಟನ್ನು ಅಟ್ಯಾಚ್ ಮಾಡಬೇಕು ಮತ್ತು ಈ ಸಾರಿ ಬದಲಾದ ಸನ್ನಿವೇಶದಲ್ಲಿ ಕಾಲೇಜಿನಲ್ಲಿಯೇ ಪ್ರೊಡ್ಯೂಸ್ ಮಾಡಬೇಕು ಅನ್ನೋದನ್ನು ಹೇಳಾಯಿತು.
correct correct, ನಿಜ ನಿಜ ಸರ್, ನಿಜ.
ಇನ್ನು ಸೀಟ್ ಅಲಾಟ್ಮೆಂಟ್ ಪ್ರಕ್ರಿಯೆಗೆ ಬರೋದಿದ್ರೆ
ಎಸ್ ಸರ್, ಅಭ್ಯರ್ಥಿಗಳು ಇನ್ನು ವೆಬ್ಸೈಟ್ನಲ್ಲಿ ಆನ್ಲೈನ್ನಲ್ಲಿ ಪ್ರತಿ 2-3 ದಿನಕ್ಕೊಮ್ಮೆ ನೋಡ್ತಾ ಇರಬೇಕು ಸರ್. ಅದನ್ನು ನಾನು ಇಲ್ಲಿ ಮೆನ್ಷನ್ ಮಾಡ್ತೀನಿ ಅವ್ರಿಗೂ.
ಇದನ್ನು ನಮ್ಮ ಕೇಳುಗರಿಗೆ ಹೇಳಲೇಬೇಕು.
ಹೌದು ಸರ್, ಹೌದು.
ಇನ್ನು ಪರೀಕ್ಷೆ ಮುಗಿದಿದೆ, ಫಲಿತಾಂಶ ಬರ್ತಾ ಇದೆ, ರಿಸಲ್ಟ್ ಆಗ್ತಿದ್ದಾಗಲೇ ನೀವು ಪ್ರತಿದಿನ ಒಂದು ಸಾರಿ ವೆಬ್ಸೈಟಿಗೆ ಹೋಗಿ ನೋಡೋದು ಒಳ್ಳೆಯದು.
ಪರೀಕ್ಷೆ ಮುಗಿದಿದೆ, ರಿಸಲ್ಟು ಕೂಡ ರಿಸಲ್ಟ್ ನೋಡೋದು ಒಳ್ಳೆಯದು.
ಹಾಂ,
ಅದು CET online
CET online
dot Karnataka dot gov dot in /KEA.
.karnataka .gov.in /KEA ಈ ಒಂದು ವೆಬ್ಸೈಟನ್ನು ಪ್ರತಿದಿನ ನೋಡಿದ್ರೆ ವಿದ್ಯಾರ್ಥಿಗಳಿಗೆ ಅನುಕೂಲ.
ವೆಬ್ಸೈಟ್ಗೆ ಹೋಗಿ ನೋಡಿಕೊಂಡ್ರೆ ಹಾಂ
ಯಾಕೆಂದರೆ ಪ್ರತಿದಿನವೂ ಕೂಡ ಇಲ್ಲಿ ಅಪ್ಡೇಟ್ಗಳು ಬರ್ತಾ ಇರುತ್ತೆ.
ಹೌದು ಹೌದು ಹೌದು.
ಅಂದರೆ ಅವರು ಸೀಟ್ ಅಲಾಟ್ ಆಗಿ ಜಾಯಿನ್ ಆಗೋವರೆಗೂ ಈ
ಅದು ಪೇಪರ್ ನೋಟಿಫಿಕೇಷನಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಕೊಡ್ತಾರೆ. ಅದನ್ನು ಮಕ್ಕಳು ಈಗ ಪೇಪರ್ ಓದೋದು ಕಡಿಮೆ ಆಗಿರೋದ್ರಿಂದ ಗೊತ್ತಾಗಲ್ಲ. ಹಾಗಾಗಿ ವೆಬ್ಸೈಟಲ್ಲಿ ನೋಡ್ಕೊಳ್ಳೋದು 2 ದಿನಕ್ಕೊಮ್ಮೆ, 3 ದಿನಕ್ಕೊಮ್ಮೆ, ಅಥವಾ ಅವ್ರದ್ದು ಸೀಟ್ ಆಪ್ಷನ್ ಎಂಟ್ರಿ ಮಾಡಿದ ಮೇಲೆ ಆಲ್ಮೋಸ್ಟ್ ಪ್ರತಿದಿನ ನೋಡ್ಕೊಳ್ಳೋದು ಕೂಡ ಒಳ್ಳೆಯದು.
ಅಂದ್ರೆ ಒಂದು ಸಾರಿ ಈ ಊಟ ತಿಂಡಿ ಹೇಗೆ ಮಾಡ್ತೀವೋ ಅದೇ ಥರದಲ್ಲಿ ಈ ವೆಬ್ಸೈಟಿಗೆ ಹೋಗಿ ಆನ್ಲೈನ್ ಚೆಕ್ ಮಾಡೋದು ಒಳ್ಳೆಯದು.
ಕರೆಕ್ಟ್, ದಿನಕ್ಕೊಂದ್ಸರಿ ಅಭ್ಯಾಸ ಮಾಡ್ಕೊಳ್ಳೋದು ಒಳ್ಳೆಯದು. ಚೆಕ್ ಮಾಡಿ ಅವ್ರದ್ದು ಸೀಟ್ ಅಡ್ಮಿಷನ್ ಆಗೋ ತನಕನೂ ಕೂಡ ಅಡ್ಮಿಷನ್ ಚೆಕ್ ಮಾಡ್ತಾ ಇರೋದು ಒಳ್ಳೆಯದು ಸರ್.
ಇನ್ನು ಡಾಕ್ಟರ್ ನಾಗರಾಜ್ ಅವರೇ, ಈಗ ವೆಬ್ಸೈಟನ್ನು ನೋಡ್ತೀವಿ.
Yes sir.
ಆಮೇಲೆ ಬಹಳ ವಿದ್ಯಾರ್ಥಿಗಳು ಸಮಸ್ಯೆಯನ್ನು ತಂದುಕೊಳ್ಳುವಂತಹ ಒಂದು ಏರಿಯಾ ಅದೇನೇ ವೆಬ್ಸೈಟ್ನಲ್ಲಿ ಆಪ್ಷನಲ್ ಎಂಟ್ರಿ ಅಂತ ಸ್ಟಾರ್ಟ್ ಆದಾಗ ಮಕ್ಕಳಿಗೂ ತಲೆನೋವು ಶುರುವಾಗುತ್ತೆ, ಪೇರೆಂಟ್ಸಿಗೂ ತಲೆನೋವು ಶುರುವಾಗುತ್ತೆ.
ಹೌದು ಸರ್, ಹೌದು. ಕರೆಕ್ಟ್, ಶುರುವಾಗುತ್ತೆ.
ಯಾವ ಕಾಲೇಜನ್ನು ಎಲ್ಲಿ ಕೊಡಬೇಕು, ಹೇಗೆ ಕೊಡಬೇಕು, ಯಾವ ಕಾಂಬಿನೇಷನ್ ಕೊಡಬೇಕು, ಇದು ಬಹಳ ಸಮಸ್ಯೆಯ ವಿಷಯ.
ನಿಜ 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 ನಿಜ. ಆಗ ಇದರಲ್ಲಿ ಅಭ್ಯರ್ಥಿಗಳು ಆದ್ಯತೆಯ ಇಚ್ಛೆಗಳನ್ನು, ಅಂದರೆ ಅವ್ರದ್ದು ಆಪ್ಷನ್ ಎಂಟ್ರಿ ಮಾಡಬೇಕು ಅಂತ ಹೇಳಿದರೆ UGCET 2025 option entry link ಇರುತ್ತೆ. ನಾನು ಮೇಲೆ ಏನು ವೆಬ್ಸೈಟ್ ಹೇಳಿದೆ ಅದರಲ್ಲಿ ಲಿಂಕ್ ಇರುತ್ತೆ.
ವೆಬ್ಸೈಟ್ ನೋಡಿದಾಗ ವೆಬ್ಸೈಟ್ನಲ್ಲಿ ತೋರಿಸ್ತಾರೆ.
ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಆ ಲಿಂಕನ್ನು ಯೂಸ್ ಮಾಡಬೇಕು. ಆಮೇಲೆ ವೆಬ್ಸೈಟಲ್ಲಿ ಲಾಗಿನ್ ಆಗಬೇಕು ಅಂತ ಹೇಳಿದರೆ ಅವರಿಗೆ ಯೂಸರ್ ID password ಇರುತ್ತೆ ಸರ್. ಆ ಯೂಸರ್ ID ಪಾಸ್ವರ್ಡನ್ನು ಅವರು ಯಾರಿಗೂ ಶೇರ್ ಮಾಡ್ಕೊಳ್ದಂಗೆ ಅವರೇ ಪ್ರತಿ ಸರಿನೂ ಕೂಡ ಯೂಸ್ ಮಾಡಬೇಕು.
ಈಗ ಯೂಸರ್ ID password ಅಂತಂದ್ರೆ ಈ ಯೂಸರ್ ID password ಅನ್ನು ಕ್ರಿಯೇಟ್ ಮಾಡ್ಕೊಳ್ಳೋದು ವಿದ್ಯಾರ್ಥಿನ ಇಲ್ಲ?
ಇಲ್ಲ ಇಲ್ಲ, ಅದು KEAನವರೇ ಮಾಡ್ಕೊಳ್ತಾರೆ. ವೆರಿಫಿಕೇಷನ್ ಸ್ಲಿಪ್ ಅಂತ ನಾನು ಹಿಂದೆ ಹೇಳಿದೆ. ಆ ವೆರಿಫಿಕೇಷನ್ ಸ್ಲಿಪ್ನಲ್ಲಿ ಅದರ ಮಹತ್ವ ಇರುತ್ತೆ. ಅದನ್ನು ಯಾವಾಗ ಡೌನ್ಲೋಡ್ ಮಾಡಿಕೊಳ್ಬೋದು ಅಂತ ಹೇಳಿದರೆ, ರಹಸ್ಯ ಸಂಕೇತಾಕ್ಷರಗಳನ್ನು ಹೊಂದಿದ್ದು ಈ ವೆರಿಫಿಕೇಷನ್ ಸ್ಲಿಪ್ ಅನ್ನೋದು KEA online ಇಚ್ಛೆ ನಮೂದು ಪೋರ್ಟಲ್ನಲ್ಲಿ ಲಾಗಿನ್ ಆಗುವುದಕ್ಕಾಗಿ ಆತನ ಅಥವಾ ಸ್ಟೂಡೆಂಟ್ ಆಯ್ಕೆಗನುಸಾರವಾಗಿ ನೋಂದಣಿ ಮಾಡಿಕೊಳ್ಳುವುದಕ್ಕಾಗಿ ಹಾಗೂ ಪಾಸ್ವರ್ಡನ್ನು ಬೇರೆ ಸೃಷ್ಟಿ ಮಾಡಿಕೊಳ್ಳೋದಕ್ಕಾಗಿ, CET ಫಲಿತಾಂಶದ ನಂತರ ವೆರಿಫಿಕೇಷನ್ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕಾಗಿ ಎಲ್ಲದಕ್ಕೂ ಕೂಡ ಇದೇ ಪಾಸ್ವರ್ಡು, ಇದೇ ಯೂಸರ್ ID.
ಅವರು ಒಂದು ಸಾರಿ ಈಗ ಈ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡ್ರು ಅಂತಂದ್ರೆ ಅಡ್ಮಿಷನ್ ಆಗೋವರೆಗೂ ಕೂಡ ಈ ಸ್ಲಿಪ್ಪನ್ನು ಮರೆಯೋ ಹಾಗಿಲ್ಲ, ಹೌದು.
ಹೌದು, ಆಗೋವರೆಗೂ ಕೂಡ ಜೋಪಾನವಾಗಿ ಇಟ್ಕೋಬೇಕು. ಆ ID ಮತ್ತು ಪಾಸ್ವರ್ಡನ್ನು, ವೆರಿಫಿಕೇಷನ್ ಸ್ಲಿಪ್ಪನ್ನು ಗೌಪ್ಯವಾಗಿ ಇಟ್ಕೊಳ್ಳೋದು ಭಾಳ ಒಳ್ಳೆಯದು.
ಈಗ ಸಾಮಾನ್ಯವಾಗಿ ಈ secret key verification slip download ಆಗ್ತಿದ್ದಾಗೆ ಸಿಕ್ಬಿಡುತ್ತಾ ಇಲ್ಲ ಯಾವಾಗ ಸಿಗುತ್ತೆ?
Yes sir. ಆನ್ಲೈನ್ ಪರಿಶೀಲನೆಯ ನಂತರ ಅರ್ಹರಾಗುವ ವಿದ್ಯಾರ್ಥಿಗಳಿಗೆ ಅತ್ಯಂತ ಹೆಚ್ಚಿನ ಭದ್ರತೆಯುಳ್ಳ, ಅದನ್ನು ಅಷ್ಟೊಂದು ಸುಲಭವಾಗಿ ಹ್ಯಾಕ್ ಮಾಡೋಕ್ಕಾಗಲ್ಲ, ಭದ್ರತೆಯುಳ್ಳ ರಹಸ್ಯ ಸಂಕೇತಾಕ್ಷರಗಳನ್ನು KEAದವರೇ ಕೊಡ್ತಾರೆ ಸರ್.
ಈಗ ರಹಸ್ಯ ಸಂಕೇತಾಕ್ಷರ ಅಂತ ಅಂದ್ಬಿಟ್ರಿ, ಇದು ಏನಿದ್ರ ಇಂಪಾರ್ಟೆನ್ಸ್ ಡಾಕ್ಟರ್ ನಾಗರಾಜ್ ಅವರೇ?
ಹೌದು, ಅದು ಜನ್ರೇಟ್ ಆಗುತ್ತೆ, KEA website ಮುಖಾಂತರ ಜನ್ರೇಟ್ ಆಗುತ್ತೆ. ವಿದ್ಯಾರ್ಥಿಗಳು ಈ ಸೀಕ್ರೆಟ್ ಕೀಯನ್ನು ಆನ್ಲೈನ್ ಇಚ್ಛೆ ನಮೂದು ಪೋರ್ಟಲ್ನಲ್ಲಿ ಲಾಗಿನ್ ಆಗುವುದಕ್ಕಾಗಿ, ಸ್ಟೂಡೆಂಟ್ ಆಯ್ಕೆಗಾನುಸಾರವಾಗಿ ನೋಂದಣಿ ಮಾಡಿಕೊಳ್ಳುವುದಕ್ಕಾಗಿ ಹಾಗೂ ಪಾಸ್ವರ್ಡನ್ನು ಸೃಷ್ಟಿಸುವುದಕ್ಕಾಗಿ ಬಳಸಬೇಕಿರುತ್ತದೆ.
ವಿದ್ಯಾರ್ಥಿಯು ಲಾಗಿನ್ ಆಗಲು, ಇಚ್ಛೆಗಳನ್ನು ನಮೂದಿಸಲು, ಇಚ್ಛೆಗಳನ್ನು ಬದಲಾಯಿಸಲು, ಲಾಗಿನ್ ಆಗೋದಕ್ಕೂ ಅದೇನೇ, ಆಪ್ಷನ್ ಎಂಟ್ರಿ ಮಾಡೋದಕ್ಕೂ ಅದೇನೇ,
ಎಂಟ್ರಿ ಆದಮೇಲೆ ಚೇಂಜ್ ಮಾಡೋದಕ್ಕೂ ಕೂಡ.
ಆಪ್ಷನ್ ಎಂಟ್ರಿನ ಚೇಂಜ್ ಮಾಡೋದಕ್ಕೂ ಅದೇನೇ, ಇಚ್ಛೆಗಳನ್ನು ಉಳಿಸಲು, ಅಳಿಸಲು, ಚೇಂಜ್ ಮಾಡಲು, ಏನೇ ಮಾಡಿಫಿಕೇಶನ್ ಮಾಡಬೇಕಾದ್ರೂ ಕೂಡ ಆ ಪಾಸ್ವರ್ಡ್ ಮತ್ತು ಲಾಗಿನ್ ID is most important.
ಇದು ನಮ್ಮ ಕೇಳುಗರಿಗೆ, ಅದರಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಗೊತ್ತಿರಲಿ. ಈ ಸಂಕೇತಾಕ್ಷರಗಳನ್ನು ತಮಗೆ ಗೊತ್ತಿರೋ ಹಾಗೆ ಇಟ್ಕೊಳ್ಳೋದು ಮೊದಲನೇದು.
ಮೊದಲನೇ ಒಳ್ಳೆಯದು.
ಆ ನಂತರದಲ್ಲಿ ಇಲ್ಲಿ ಪ್ರತಿ ದಿನ ಕೂಡ ವೆಬ್ಸೈಟನ್ನು ನೋಡಿಲ್ಲ ಅಂತಂದರೆ ನಾವು ಎಷ್ಟೋ ಸಂದರ್ಭಗಳಲ್ಲಿ ನೋಡಿದ್ದೀವಿ.
ಹೌದು, ಹೌದೌದು. ಅದು ಒಂದೊಂದು ಸರಿ ಏನಾಗುತ್ತೆ ಅಂತ ಹೇಳಿದರೆ, ಈ ಆನ್ಲೈನ್ ಈ ಸೇವಾ ಕೇಂದ್ರಗಳು ಅಲ್ಲಿ ಇಲ್ಲೆಲ್ಲ ಹೋಗ್ತಾರೆ, ಅಲ್ಲಿ ಓಪನ್ ಮಾಡ್ತಾರೆ, ವಿಂಡೋ ಓಪನ್ ಮಾಡಿ ಹಂಗೆ ಬಿಡ್ತಾರೆ.
ಹೌದು
ಸೊ ಈ ಥರದ್ದು ಅದನ್ನು ಓಪನ್ ಮಾಡಿದ ಮೇಲೆ ವಿಂಡೋನ ಕ್ಲೋಸ್ ಮಾಡಿ ಬರಬೇಕು.
ಹೌದು,
Out ಏನೋ they will have to come out of CET, ಲಾಗೌಟ್ ಆಗಲೇಬೇಕು.
Log out ಆಗಲೇಬೇಕು ಅವರು. ಹೌದು, ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ಳೋ ಸಾಧ್ಯತೆಗಳು ಇರುತ್ತೆ.
ಲಾಗೌಟ್ ಆಗಲಿಲ್ಲ ಅಂತ ಹೇಳಿದರೆ ಸಮಸ್ಯೆಗಳಲ್ಲಿ ಸಿಕ್ಕಾಕೊಳ್ಳೋ ಚಾನ್ಸಸ್ ಇರುತ್ತೆ.
ಇನ್ನೂ ಒಂದಿದೆ.
ಅದು ಗ್ರಾಮೀಣ ಭಾಗದಿಂದ ಬಂದಿರೋರು ಎಲ್ಲಿ ಇಂಟರ್ನೆಟ್ ಸಿಗಲ್ವೋ ಅಂಥವರಿಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು ಸರ್.
ಹೌದು. ಆಮೇಲೆ ಡಾಕ್ಟರ್ ನಾಗರಾಜ್ ಅವರೇ, ಇಲ್ಲಿ ನೀವು ಕೂಡ PES ಒಂದು ಮುಖ್ಯ ಮೇಲ್ವಿಚಾರಕರಾಗಿ ನೋಡ್ತಾ ಇದ್ದೀರಿ.
Yes sir. ಹೌದು ಸರ್, ಹೌದು
ಮುಖ್ಯ ಸಂಯೋಜನಾಧಿಕಾರಿಗಳಾಗಿರೋದ್ರಿಂದ ನೀವು ಕೂಡ ಇದನ್ನು ಅಬ್ಸರ್ವ್ ಮಾಡಿರ್ತೀರಿ.
ಹೌದು ಸರ್, ಹೌದು
ನಮ್ಮ ವಿದ್ಯಾರ್ಥಿಗಳು ಆಪ್ಷನಲ್ ಎಂಟ್ರಿ ಮಾಡುವಾಗ ಬಹಳಷ್ಟು ಸಮಸ್ಯೆಗಳನ್ನು ತಂದ್ಕೋತಾರೆ.
ಹೌದು ಹೌದು ಸರ್. ಮಾಡುವಾಗ ಸುಮಾರು ತಪ್ಪುಗಳನ್ನು ಮಾಡ್ತಾರೆ. ನನಗೂ ಸರ 27 ವರ್ಷ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಅನುಭವ ಇದೆ. ಮಕ್ಕಳು ನಾವು ನಮ್ಮ ಕಾಲೇಜಿನಲ್ಲೂ ಕೂಡ ವೆರಿಫಿಕೇಷನ್ ಸೆಂಟ್ರನ್ನು ಕೂಡ ನಾವು ಹಿಂದೆ ನಡೆಸ್ತಾ ಇದ್ವಿ, PES Institute of Technology and Management ಶಿವಮೊಗ್ಗದಲ್ಲಿ.
ಹ್ಞೂ
ಅಲ್ಲಿ ವೆರಿಫಿಕೇಷನ್ ಮಾಡುವಾಗ ಮಕ್ಕಳು ಮತ್ತು ಪೇರೆಂಟ್ಸ್ ಏನೆಲ್ಲ ಆತಂಕ ಇರುತ್ತೆ ಅನ್ನೋದನ್ನು ಕೂಡ ನಾನು ಕಣ್ಣಾರೆ ಕಂಡಿದ್ದೀನಿ.
ಹ್ಞೂ
ಸೊ ಹಾಗಾಗಿ ಈ ವೆರಿಫಿಕೇಷನ್ ಸ್ಲಿಪ್ ಮತ್ತು ಸೀಕ್ರೆಟ್ ಕೀ ಬಗ್ಗೆ ತುಂಬ ಎಚ್ಚರಿಕೆಯಿಂದ ಇರೋದು ಭಾಳ ಒಳ್ಳೆಯದು.
ಇನ್ನು ಡಾಕ್ಟರ್ ನಾಗರಾಜ್ ಅವರೇ, CETಯ ಫಲಿತಾಂಶ ಇನ್ನು ಕೆಲವೇ ದಿನಗಳಲ್ಲಿ ಬರುವಂಥ ಸಾಧ್ಯತೆ ಇದೆ. CET ಫಲಿತಾಂಶ ಬಂದ ನಂತರ ನಮ್ಮ ವಿದ್ಯಾರ್ಥಿಗಳಿಗೆಲ್ಲರಿಗೂ ಕೂಡ ಬಹಳ ಪ್ರಮುಖವಾದಂತಹ ಒಂದು ಘಟ್ಟವನ್ನು ತಲುಪ್ತಾರೆ, ಅದೇ ಆಪ್ಷನಲ್ ಎಂಟ್ರಿ. ಅಲ್ಲಿ ಏನಾದರೂ ಮಿಸ್ಟೇಕ್ ಮಾಡಿದ್ರು ಅಂತಂದರೆ ಅವರು ತಮ್ಮ ಒಂದು ಭವಿಷ್ಯವನ್ನು ಕಳ್ಕೊಳ್ಳೋ ಸಾಧ್ಯತೆ ಇರುತ್ತೆ. ತಮಗೆ ಬೇಕಾದ ಕಾಲೇಜಿನ ಆಯ್ಕೆಯನ್ನು ಯಾವ ಪ್ರಕ್ರಿಯೆಯಲ್ಲಿ ಮಾಡ್ಕೋಬೇಕು ಅನ್ನೋದನ್ನು ಈ ಒಂದು CET ಫಲಿತಾಂಶ ಬಂದ ನಂತರ ನಿಮ್ಮ ಹತ್ರ ಡಿಸ್ಕಸ್ ಮಾಡ್ತೀವಿ. ಆದರೆ ಈಗಾಗಲೇ ನಾವು ಹೇಳಿದಂತಹ ಎಲ್ಲ ಅಂಶಗಳನ್ನು ವಿದ್ಯಾರ್ಥಿಗಳು ನೆನಪಿನಲ್ಲಿ ಇಟ್ಕೊಳ್ಳೇಬೇಕಾಗುತ್ತೆ. ನೆನಪಿನಲ್ಲಿ ಇಟ್ಕೊಂಡು ಡೌನ್ಲೋಡ್ ಮಾಡಿದಂಥ ಸ್ಲಿಪ್ಪನ್ನು ಅಡ್ಮಿಷನ್ ಆಗೋವರೆಗೂ ಕೂಡ ಕಾದ್ಕೊಂಡು ಇಟ್ಕೊಂಡಿರಲಿ. ಪರೀಕ್ಷೆಯ ಫಲಿತಾಂಶ ಬಂದ ನಂತರದಲ್ಲಿ ನಾವು ಪುನಃ ಇನ್ನೊಮ್ಮೆ ಭೇಟಿ ಮಾಡಿ ಆಪ್ಷನಲ್ ಎಂಟ್ರಿಯ ಬಗ್ಗೆ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಮಾಹಿತಿಯನ್ನು ಕೊಡೋಣ. ಈ ಒಂದು ಮಾಹಿತಿ ಅತ್ಯಂತ ಉಪಯುಕ್ತವಾಗಿದ್ದರಿಂದ ಎಲ್ಲ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗಲಿ ಅಂತ ಇದನ್ನು ಯೂಟ್ಯೂಬ್ಗೂ ಕೂಡ ಅಪ್ಲೋಡ್ ಮಾಡಿದ್ದೀವಿ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಇದು ಸಿಗುತ್ತೆ. ಎಲ್ಲ ವಿದ್ಯಾರ್ಥಿಗಳಿಗೂ ಪೋಷಕರೇ ನೀವು ಇದನ್ನು ಸ್ಪಷ್ಟವಾಗಿ ತಿಳಿಸಿ ಅನ್ನೋ ಆಶಯದೊಂದಿಗೆ CET ಫಲಿತಾಂಶ ಬಂದ ನಂತರ ಡಾಕ್ಟರ್ ನಾಗರಾಜ್ ಅವರೇ ಪುನಃ ಭೇಟಿಯಾಗೋಣ. ನಮಸ್ಕಾರ.
ಇದುವರೆಗೆ CET ಪರೀಕ್ಷೆ ಬರೆದ ಅಭ್ಯರ್ಥಿಗಳಿಗೆ ವಿಶೇಷ ಮಾಹಿತಿ ಕೇಳಿದಿರಿ. ಭಾಗವಹಿಸಿದವರು ಶಿವಮೊಗ್ಗದ PESನ ಆಡಳಿತ ವಿಭಾಗದ ಮುಖ್ಯ ಸಂಯೋಜಕರಾದ ಡಾಕ್ಟರ್ ನಾಗರಾಜ್ ಆರ್ ಅವರು. ಇವರೊಂದಿಗೆ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.